Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕಂದ್ರೆ ಒಬ್ಬ ಪತ್ರಕರ್ತ ಇವನ್ನೆಲ್ಲ ಹೇಳಬೇಕ, ಯಾಕಂದ್ರೆ ತನ್ನ ವ್ಯೂವರ್ಸ್ ಮ್ಯಾಚ್ ಮಾಡ್ಕೋಬೇಕಾದ್ರ. ಈಗ ಒಂದು ಸುದ್ದಿ, ಬೆಳಗ್ಗೆನ ನಿನ್ನೆ ಸಾಯಂಕಾಲ ಈ ಧಾರವಾಡ ಹೈಕೋರ್ಟ್ನಿಂದ ಸ್ಟೇ ಕೊಟ್ಟಿದ್ರು. ನಾಳೆ ನಡೆಯುವಂತ ಹುಕ್ಕೇರಿ ಮತಕ್ಷೇತ್ರದ ಚುನಾವಣೆಗೆ ಧಾರವಾಡ ಕೋರ್ಟ್ ಸ್ಟೇ ಕೊಟ್ಟಿತ್ತು. ಆ ಇವತ್ತು ಅದು ಮುಂದುವರೆದ ಭಾಗವಾಗಿ ಸ್ಪೆಷಲ್ ಬೆಂಚ್ ಕಾನ್ಸ್ಟಿಟ್ಯೂಟ್ ಮಾಡಿದಂತ ಒಂದು ಆ, ನ್ಯಾಯಾಲಯದಲ್ಲಿ ಬೆಂಗಳೂರಿನ ವಕೀಲರಾದಂತ ಸಿ ಎಂ ಜೋಶಿ, ಸುನಿಲ್ ದತ್ ಮತ್ತು ಧಾರವಾಡದ ಸಿ ಎಂ ಜೋಶಿ ಇದ್ದಂತ ಇಬ್ರು ನ್ಯಾಯಾಧೀಶರು ಕೂಡಿ ಒಂದ ಆಸ್ it is ಆಗಿ ನಾಳೆ ಹತ್ತೊಂಬತ್ತನೇ ತಾರೀಕನ್ನ ಹುಕ್ಕೇರಿ ಮತಕ್ಷೇತ್ರದ ಚುನಾವಣೆ ನಡೆಸಬೇಕು ಅಂತೇಳಿ ಹಿರಿಯ ವಕೀಲರಾದಂತ ಅವಧಿಗೆ ಮತ್ತು ಬೆಳಗಾವಿಯ ಖ್ಯಾತ ಮ- ವಕೀಲರಾದಂತ ಪ್ರಶಾಂತ್ ಗೌಡ್ರು, ಬೆಳಗಾವಿಯ ಖ್ಯಾತ ವಕೀಲರು ಪ್ರಶಾಂತ್ ಗೌಡ್ರು ಮತ್ತು ಪ್ರೌಲಿಂಗ್ ನಾವದಗಿ ಅವರು ಒಂದು ವಕಾಲತ್ ಹಾಕಿ ಒಂದು ಚುನಾವಣೆಯನ್ನ ಮಾಡ್ಬೇಕಂತ ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಯಾವುದೇ ಪರಿಸ್ಥಿತಿಯೊಳಗ ನಾಳೆ ಹುಕ್ಕೇರಿಯ ಒಂದು ಈ ಆ, ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಾಳೆನ ನಡಿತೈತಿ. ಯಾ ಅಂದ್ರೆ ಒಟ್ಟಾರೆ ಒಂದು ನ್ಯಾಯಾಲಯ ತನ್ನ ಘನತೆಯನ್ನ ಎತ್ತಿ ಈ ನಿರ್ಣಯ ಕೊಟ್ಟೈತಂತ ಜನ ಮಾತಾಡಿದ್ ನಾನು ನಿಮ್ ಮುಂದೆ ಹೇಳ್ತೇವೆ. ನಮಸ್ಕಾರ, ನಮಸ್ಕಾರ.
ತಡೆಯಾಜ್ಞೆ ಬಂದಿತ್ತು. ನಮ್ಮ ಹಿರಿಯರ ಎಲ್ಲ ಮಾರ್ಗದರ್ಶನದಲ್ಲಿ ಕಾನೂನು ಸಲಹೆಯನ್ನು ಪಡೆಯುವುದರ ಮುಖಾಂತರ ಸನ್ಮಾನಿತ ಎಲ್ಲ ನಮ್ಮ ಕಾನೂನು ತಜ್ಞರ ಮುಖಾಂತರ ಹೈಕೋರ್ಟ್ನಲ್ಲಿರ್ತಕ್ಕಂಥ ಡಬಲ್ ಬೆಂಚ್ ಸ್ಪೆಷಲ್ ಒಂದು ಕಾನ್ಸ್ಟಿಟ್ಯೂಟ್ ಡಬಲ್ ಬೆಂಚ್ದಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡಿ ಈ ಒಂದು ಏನು ಒಂದು ನಾಳೆ ನಡೆಯಬೇಕಾಗಿರ್ತಕ್ಕಂಥ ಚುನಾವಣೆಯನ್ನು ಮುಂದಿಟ್ಟರು, ಮುಂದೂಡಿದ್ರು. ಅದನ್ನು ಚುನಾವಣೆ ಅಧಿಕಾರಿಯಾಗಿರ್ತಕ್ಕಂಥ ಡಿ ಸಿ ಅವರೇನು ಆದೇಶ ಮಾಡಿದರು ಅದಕ್ಕೆ ತಡೆಯಾಜ್ಞೆ ಕೋರಿ, ಜೊತೆಗೆ ನಾಳೆ ನಾಳೆನೇ ಹುಕ್ಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ತೊಂಬತ್ತೆರಡು ಸಂಘಗಳು ಮತದಾನ ಮಾಡಲಿಕ್ಕೆ ಮತ್ತು ಚುನಾವಣೆ ಜರುಗಲಿಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಸನ್ಮಾನಿತ ಗೌರವಾನ್ವಿತ ಹೈಕೋರ್ಟ್ನವರು ಡಬಲ್ ಬೆಂಚ್ನಲ್ಲಿ ಇವತ್ತಿನ ದಿವಸ ಅನೇಕ ಉದಾಹರಣೆಗಳನ್ನು ಕೊಡುವುದರ ಮುಖಾಂತರ ಚುನಾವಣೆ ಪ್ರಕ್ರಿಯೆ ಒಮ್ಮೆ ಪ್ರಾರಂಭ ಆದ ನಂತರ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಮಾಡು ಮಾಡಬಾರ್ದು ಅನ್ನೋಂಥ ಸಾಕಷ್ಟು ವರ್ಡಿಕ್ಸ್ ಇದ್ದಂಥ ಸಂದರ್ಭದಲ್ಲಿ ನಿನ್ನೆಯ ಒಂದು ಸ್ಟೇಯನ್ನು ಅದನ್ನು ರದ್ದು ಮಾಡುವ ಮುಖಾಂತರ ಹುಕ್ಕೇರಿ ತಾಲೂಕಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಚುನಾವಣೆ ನಾಳೆನೇ ಜರುಗ್ತಾ ಇದೆ.